ಗುರುಗಳೇ, ಇವತ್ತಿನ ಕ್ಷೇತ್ರ ಮಹಿಮೆ ವಿಭಾಗದಲ್ಲಿ ಯಾವ ಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀರಾ?
ನಾಡಿದ್ದು ಗಣಪತಿ ಹಬ್ಬ. ಅಂದರೆ ಇವತ್ತು ಶಿವ, ನಾಳೆ ಪಾರ್ವತಿ, ನಾಡಿದ್ದು ಗಣಪತಿ, ಮೂರು ಸಾಲಾಗಿ ಸಿಕ್ಕಿದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಅವಕಾಶ ಕೂಡ ಹೌದು. ಒಟ್ಟಾರೆ ಇವತ್ತು ನಾವು ಹೋಗ್ತಾ ಇರ್ತಕ್ಕಂಥದ್ದು ಮಲೆನಾಡಿಗೆ. ನೀವೆಲ್ಲ ಸಿಗಂದೂರನ್ನು ನೋಡಿರ್ತೀರಿ. ಸಿಗಂದೂರಿನಿಂದ ಸುಮಾರು ಒಂದು 20 ಕಿಲೋಮೀಟರ್ ಅಥವಾ ಒಂದು 30 ಕಿಲೋಮೀಟರ್ ಆಗಬಹುದು ಅಂದಾಜಿನ ಪ್ರಕಾರ ಅಂತ ಇಟ್ಕೊಳ್ಳೋಣ. ಅಷ್ಟು ದೂರದಲ್ಲಿ ಕಾಡಿನ ಒಳಗಡೆ ಇರತಕ್ಕಂಥ ಒಂದು ದೇವಸ್ಥಾನವನ್ನು ಇವತ್ತು ದರ್ಶನ ಮಾಡೋಣ. ಇದು ಕೋಟೇಶ್ವರ ದೇವಸ್ಥಾನ ಅಂತಕ್ಕಂಥದ್ದು ಈಗ ಪ್ರಚಲಿತದಲ್ಲಿ ಇರ್ತಕ್ಕಂಥದ್ದು ಕೋಟೇಶ್ವರ. ಈ ಕೋಟೇಶ್ವರನ ಸನ್ನಿಧಿಯಲ್ಲಿ ಇರ್ತಕ್ಕಂತಹ ಶಿವಲಿಂಗ ಇದೆಯಲ್ಲ, ಇದು ಯಾವ ರೀತಿ ಶೈವಾಗಮದ ಏನು ಶಿವಲಿಂಗದ ಲಕ್ಷಣವನ್ನು ಹೇಳ್ತದೆ, ಸಂಪೂರ್ಣವಾಗಿರ್ತಕ್ಕಂಥ ಶಿವಲಿಂಗದ ಲಕ್ಷಣವನ್ನು ಹೊಂದಿರತಕ್ಕಂಥ ಒಂದು ಪ್ರತೀಕವಿರತಕ್ಕಂಥ ದೇವಸ್ಥಾನ. ಇತ್ತೀಚೆಗೆ ಜೀರ್ಣೋದ್ಧಾರವಾಗಿರ್ತಕ್ಕಂಥದ್ದು. ಈ ದೇವಸ್ಥಾನಕ್ಕೆ ಒಂದು ಅದ್ಭುತವಾಗಿರ್ತಕ್ಕಂಥ ಹಿನ್ನೆಲೆ ಇದೆ. ಏನು ಹಿನ್ನೆಲೆ ಅಂತಂದರೆ, ಈ ದೇವಸ್ಥಾನದಿಂದ 3 ಕಿಲೋಮೀಟರ್ ದೂರದಲ್ಲಿ ಕಾಡಿನ ಒಳಗೆ ಗುಹಾಂತರ ಒಂದು ಸ್ಥಿತಿಯಲ್ಲಿರ್ತಕ್ಕಂಥ ಒಂದು ಜಾಗ ಇದೆ. ಅದನ್ನು ಗಾಲವ ತೀರ್ಥ ಅಂತ ಕರೀತಾರೆ. ಗಾಲವ ತೀರ್ಥದ ಉಗಮ ಸ್ಥಾನ ಅದು. ಅಲ್ಲಿ ಒಬ್ಬರು ಮಹಾನ್ ಋಷಿಗಳಾಗಿರ್ತಕ್ಕಂತಹ ಗಾಲವ ಮಹರ್ಷಿಗಳು ಅಲ್ಲಿ ತಪಸ್ಸನ್ನು ಮಾಡ್ತಾ ಇರ್ತಾರೆ. ಸುಮಾರು 6-8 ಸಾವಿರ ವರ್ಷಗಳ ಹಿಂದೆ, ಯೋಚನೆ ಮಾಡಬೇಕು ನಾವು, ಸುಮಾರು 8,000 ವರ್ಷಗಳ ಹಿಂದೆ ಅಂತ ಇಟ್ಕೋಬೋದು. ಅಲ್ಲಿ ತಪಸ್ಸು ಮಾಡ್ತಾ ಇರ್ತಕ್ಕಂತಹ ಗಾಲವ ಮಹರ್ಷಿಗಳಿಗೆ ಅವರಿಗೆ ಆ ಒಂದು ಕಮಂಡಲು ಒಂದು ಮಳೆಗಾಲದಲ್ಲಿ ಬಹಳ ತೊಂದರೆ ಆಗ್ತದೆ ಮಳೆಯಲ್ಲಿ ಅಲ್ಲಿ. ಏಕೆಂದರೆ ಪಶ್ಚಿಮ ಘಟ್ಟ ಸಿಕ್ಕಾಪಟ್ಟೆ ಮಳೆ ಆಗ್ತಕ್ಕಂಥ ಪ್ರದೇಶ, ನಮಗೆಲ್ಲ ಗೊತ್ತು. ಕೊಡಚಾದ್ರಿಯ ಒಂದು ಸಾಲು ಅದು ತುಂಬ ಮಳೆ ಆಗ್ತಕ್ಕಂಥ ಒಂದು ಪ್ರದೇಶ. ಅವರು ತಪಸ್ಸಿಗೆ ಕುಳಿತಿರ್ತಕ್ಕಂಥ ಸಂದರ್ಭದಲ್ಲಿ ಏನಾಗ್ತದೆ ಅಂತಂದರೆ, ಧ್ಯಾನಾಸಕ್ತರಾಗಿದ್ದಾಗ ಅವರ ಕಮಂಡಲು ಅಂತಕ್ಕಂಥದ್ದು ಅಲ್ಲಿ ಬೀಳ್ತದೆ, ಅಂದರೆ ಮಗುಚಿಕೊಳ್ತದೆ ಮಳೆ ಗಾಳಿಗೆ. ಆಗ ಕಮಂಡಲ್ನಲ್ಲಿ ಇದ್ದಂತಹ ನೀರು ಚೆಲ್ತದೆ. ಚೆಲ್ಲಿದ ನಂತರ ಅಲ್ಲಿಂದ ಮತ್ತೆ ಪುನಃ ಆ ನೀರು ಬಿದ್ದ ಜಾಗದಲ್ಲೇ ನೀರು ಉತ್ಪತ್ತಿಯಾಗಿ ಹರಿದು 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 ಹೋಗಲಿಕ್ಕೆ ಶುರುವಾಗ್ತದೆ, ಕಮಂಡಲದಿಂದ ಬಿದ್ದಂತಹ ನೀರು. ಇವರು ಪರಮೇಶ್ವರನನ್ನು ಕುರಿತು ಬಹಳ ಘೋರವಾದ ತಪಸ್ಸಿನಲ್ಲಿದ್ದವರಿಗೆ ಕಮಂಡಲು ಬಿತ್ತಲ್ಲ, ಮತ್ತಿನ್ನೇನು ಮಾಡೋದು, ಹಾಗಾದರೆ ಈ ಜಾಗ ಇನ್ನು ತಪಸ್ಸಿಗೆ ಯೋಗ್ಯವಲ್ಲ ಅಂತ ಒಂದು ನಿರ್ಧಾರವನ್ನು ಮಾಡಿ ಅಲ್ಲಿಂದ ಹೊರಟು ಕೆಳಗಡೆ ಬರ್ತಾ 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 ಇದ್ದಾಗ ಆ ನೀರು ಹರಿದು ಬಂದಿದ್ದು ಚಿಕ್ಕ ತೊರೆಯಾಗಿದ್ದಿದ್ದು ಕೆಳಗಡೆ ಹೋಗ್ತಾ ಹೋಗ್ತಾ ಸ್ವಲ್ಪ ದೊಡ್ಡ ಹೊಳೆ ಆಗ್ತದೆ. ದೊಡ್ಡ ಹೊಳೆ ಅಂದರೆ ನದಿ ಮಟ್ಟದ್ದಲ್ಲ, ತಕ್ಕ ಮಟ್ಟಿಗೆ ಒಂದು ಮಧ್ಯಮ ಸ್ಥಿತಿಯ ಒಂದು ಹೊಳೆ ಆಗ್ತದೆ. ಆ ಹೊಳೆ ಹೀಗೆ ಹರಿದು ಪೂರ್ವ ದಿಕ್ಕಿಗೆ ಹೋಗ್ತಕ್ಕಂಥ ಒಂದು ಸಂದರ್ಭ ಬರ್ತದೆ. ಅದು ಆ ಕಡೆಯಿಂದ ಬಂದು ಕೆಳಗಡೆಯಿಂದ ಹೀಗೆ ಹರಿದು ಹೋಗ್ತದೆ ಬಲಕ್ಕೆ ತಿರುಗಿ. ಅಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಒಂದು ಜಾಗವನ್ನು ಇವರು ಆಯ್ಕೆ ಮಾಡ್ಕೊಳ್ತಾರೆ. ಅಲ್ಲಿ ಕುಳಿತು ಪುನಃ ತಪಸ್ಸನ್ನು ಆಚರಣೆ ಮಾಡ್ತಾರೆ, ಪರಮೇಶ್ವರನನ್ನು ಪ್ರತ್ಯಕ್ಷಗೊಳಿಸ್ಕೊಳ್ತಾರೆ. ಪ್ರತ್ಯಕ್ಷಗೊಳಿಸ್ಕೊಂಡ ನಂತರದಲ್ಲಿ ಅಲ್ಲಿಯೇ ಅವರು ಆಗಮೋಕ್ತವಾಗಿರತಕ್ಕಂಥ ಒಂದು ಶಿಲಾಮಯವಾಗಿರತಕ್ಕಂಥ ಈಶ್ವರನ ಪ್ರತೀಕ ಲಿಂಗವನ್ನು ಸ್ಥಾಪನೆ ಮಾಡ್ತಾರೆ. ಆ ಒಂದು ಅದ್ಭುತವಾಗಿರತಕ್ಕಂತಹ ಕ್ಷೇತ್ರದಲ್ಲಿ ಪುತ್ರ ಸಹಿತನಾಗಿ, ಅಂದರೆ ಮಹಾಗಣಪತಿಯ ಸಹಿತನಾಗಿರ್ತಕ್ಕಂತಹ ಆ ಒಂದು ಕೋಟೇಶ್ವರ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿ ಅಲ್ಲಿ ಆ ಒಂದು ದೇವತಾ ಸನ್ನಿಧಾನವನ್ನು ಸ್ಥಾಪನೆ ಮಾಡ್ತಾರೆ. ಆ ನಂತರದಲ್ಲಿ ನಗರದಲ್ಲಿರ್ತಕ್ಕಂತಹ ಶಿವಪ್ಪ ನಾಯಕ ಅಂತಕ್ಕಂಥ ಅರಸ ಅಲ್ಲಿಗೆ ದಾನದತ್ತಿ ಇತ್ಯಾದಿಗಳನ್ನೆಲ್ಲ ಕೊಟ್ಟು ಆ ಜಾಗವನ್ನು ಅವನು ಉಜ್ಜೀವನ ಮಾಡ್ತಾನೆ. ಎಷ್ಟೋ ವರ್ಷಗಳ ನಂತರದ ಕಥೆ ಇದು. ಮತ್ತೆ ಗಾಲವ ಮಹರ್ಷಿಗಳಿದ್ದಿದ್ದು 8000 ವರ್ಷದ ಹಿಂದೆ. ಆ ನಂತರದಲ್ಲಿ ನಗರದ ಶಿವಪ್ಪ ನಾಯಕ ಬಂದಿದ್ದು 16-17ನೇ ಶತಮಾನದ ಸಂದರ್ಭದಲ್ಲಿ. ಸುತ್ತಮುತ್ತಲಿನ ಗ್ರಾಮಸ್ಥರು ಆ ನಂತರದಲ್ಲಿ ಸ್ವಲ್ಪ ಜನವಸತಿ ಆರಂಭ ಆಯಿತು, ಬೆಳವಣಿಗೆ ಆಗಿರ್ತದೆ. ಆಗಿದ್ದಂಥ ಕಾಡು ಈಗಿಲ್ಲ, ನಮ್ಮಲ್ಲಿ ಅನೇಕರಿಗೆ ಸಹ ಗೊತ್ತಿದೆ. ಎಷ್ಟೋ ಕಡೆಗೆ ಇವತ್ತೆಲ್ಲ ನಾವು ಕಾಡನ್ನೆಲ್ಲ ಪೂರ್ತಿ ನುಂಗು ನೀರು ಕುಡಿದ್ಬಿಟ್ಟು ಖಾಲಿ ಮಾಡಿಬಿಟ್ಟಿದ್ದೀವಿ. ಬೆಟ್ಟಗಳನ್ನೇ ಖಾಲಿ ಮಾಡಿದ್ದೀವಿ ನಾವು ಇವತ್ತು, ಕಾಡು ಬಿಡ್ತೇವೆ, ದೊಡ್ಡ ದೊಡ್ಡ ಬೆಟ್ಟಗಳನ್ನೇ ಖಾಲಿ ಮಾಡಿಬಿಟ್ಟಿದ್ದೇವೆ. ಹಾಗೆ ಆ ಒಂದು ಜಾಗ ಅಂತಕ್ಕಂಥದ್ದು ಕೂಡ ಇವತ್ತು ಸ್ವಲ್ಪ ಬಯಲು ಪ್ರದೇಶವಾಗಿ ಆ ಜಾಗದಲ್ಲಿ ಕೃಷಿ ಮೊದಲಾಗಿರ್ತಕ್ಕಂಥ ಚಟುವಟಿಕೆಗಳನ್ನು ಮಾಡೋದಕ್ಕೋಸ್ಕರವಾಗಿ ಆವತ್ತು ಆ ಒಬ್ಬ ಶಿವಪ್ಪ ನಾಯಕ ಅಂತಕ್ಕಂತಹ ರಾಜ, ಪಾಳೆಗಾರ ಅಂತೇಳಿ ಏನು ಹೇಳ್ತಾರಲ್ಲ, ಆ ರಾಜ ನಗರದ ಶಿವಪ್ಪ ನಾಯಕ ಅಲ್ಲಿ ಸಂಪೂರ್ಣವಾಗಿ ಆ ಜಾಗವನ್ನು ವಿಸ್ತಾರವಾಗಿ ಮಾಡಿ ಅಲ್ಲಿ ಯೋಗ್ಯವಾಗಿರತಕ್ಕಂಥ ಅರ್ಚಕರನ್ನು ನೇಮಕ ಮಾಡಿ ಸುತ್ತಮುತ್ತಲಿನ ಜನರಿಗೆಲ್ಲರಿಗೂ ಕೂಡ ಅಲ್ಲಿ ಬರಲಿಕ್ಕೆ ಅನುಕೂಲವಾಗಲಿ ಎನ್ನುವಂಥ ಕಾರಣದಿಂದ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದರು. ಇವೆಲ್ಲ ಈಗ ಒಂದು 300-400 ವರ್ಷಗಳ ಹಿಂದಿನ ಕಥೆ. ಇತ್ತೀಚೆಗೆ ಕೂಡ ಪುನಃ ಮತ್ತೆ ಆ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಹೊಸತಾಗಿರ್ತಕ್ಕಂಥ ರೀತಿಯಲ್ಲಿ ಸಂಪೂರ್ಣ ಶಿಲಾಮಯವಾಗಿ ನಿರ್ಮಾಣ ಮಾಡಿ ಪ್ರತಿಷ್ಠಾಪನಾದಿಗಳನ್ನು ಮಾಡಿದ್ದಾರೆ. ಇದೆಲ್ಲ ಲೌಕಿಕವಾದ ವ್ಯವಸ್ಥೆ ಆಯ್ತಲ್ಲ. ಆಧ್ಯಾತ್ಮಿಕವಾಗಿ ಗಾಲವ ಮಹರ್ಷಿಗಳಿಂದ ಪ್ರತಿಷ್ಠಾಪನೆ ಆದ ನಂತರದಲ್ಲಿ ಅದ್ಭುತವಾಗಿರತಕ್ಕಂಥ ಒಂದು ದೇವತಾ ಸನ್ನಿಧಾನ ಅಂತಕ್ಕಂಥದ್ದು ಅಲ್ಲಿ ಪ್ರಾಪ್ತಿ ಆಯ್ತಲ್ಲ. ಈಗ ವಿಶೇಷ ಏನಂತಂದರೆ, ಯಾವ ಗಾಲವ ತೀರ್ಥ ಹಿಂದೆ 3 ಕಿಲೋಮೀಟರ್ ದೂರದ ಕಾಡಿನ ಒಳಗಿಂದ ಉದ್ಭವವಾಗಿ ಬಂತಲ್ಲ ಆ ತೀರ್ಥೋದ್ಭವವಾಗಿ, ಆ ತೀರ್ಥೋದ್ಭವವಾಗಿ ಬಂದಿದ್ದು ದೇವಸ್ಥಾನದ ಹಿಂಭಾಗದಿಂದ ಬಂದು ದೇವಸ್ಥಾನದ ಎಡಕ್ಕೆ ಬಂದು ಈಶಾನ್ಯ ದಿಕ್ಕಿನಲ್ಲಿ ಹೊರಟು ಹೋಗ್ತದೆ ಅದು. ಆ ರೀತಿ ವ್ಯವಸ್ಥೆ ಇರ್ತಕ್ಕಂಥದ್ದು. ಇವತ್ತಿಗೂ ಕೂಡ ಅಲ್ಲಿ 3 ಬಾವಿಗಳನ್ನು ಮಾಡಿದ್ದಾರೆ. ಬಹಳ ವಿಶೇಷ ಅಂದರೆ 3 ಕಡೆಗಳಲ್ಲಿ, ದೇವಸ್ಥಾನದ ಎಡಭಾಗದಲ್ಲಿ ಒಂದು ಬಾವಿ ಇದೆ, ದೇವಸ್ಥಾನದ ಬಲಭಾಗದಲ್ಲಿ ಮುಂದೆ ಪೂರ್ಣ ಆಗ್ನೇಯ ದಿಕ್ಕಿನಲ್ಲಿ ಒಂದು ಬಾವಿ ಇದೆ. ಅದು ವಾಸ್ತವಾಂಶ ಅರ್ಚಕರ ಮನೆಗೆ ಉಪಯೋಗವಾಗಲಿ ಅನ್ನೋ ಕಾರಣದಲ್ಲಿ. ಎಲ್ಲಾದರೂ ಒಂದು ಸಾರಿ ಸಂದರ್ಭಾನುಸಾರವಾಗಿ ನೀರಿನ ವ್ಯವಸ್ಥೆ ಇಲ್ಲ, ಶಿವ ಅವನಿಗೆ ಅಭಿಷೇಕ ಪ್ರಿಯ, ಅವನಿಗೆ ಏನು ತಪ್ಪಿದ್ರೂ ಅಭಿಷೇಕ ತಪ್ಪಿಸೋ ಆಗಿಲ್ಲವಲ್ಲ, ಆ ಒಂದು ದೇವಸ್ಥಾನಕ್ಕೆ ಅಭಿಷೇಕಕ್ಕೆ ಕೊರತೆ ಆಗ್ತದೆ ಅನ್ನೋ ಕಾರಣದಿಂದ ಏನಾದರೂ, ಅಥವಾ ತುಂಬ ಮಳೆ ಬರ್ತಾ ಇದೆ ಹೋಗ್ತಾ ನೀರು ತರಲಾರೆ ಅಂಥೇಳಿ ಏನಾದರೂ ಅರ್ಚಕರು ಬಾವಿ ನೀರನ್ನು ಸೇದ್ಕೊಂಡು ಬಂದು ಅದರಿಂದ ಶಿವನಿಗೆ ಅಭಿಷೇಕವನ್ನು ಮಾಡಿದರು ಅಂತಾದರೆ ಬಾವಿ ನೀರು ಅಭಿಷೇಕ ಮಾಡುವಂಗಿಲ್ಲ, ಗಾಲವ ತೀರ್ಥದ ನೀರೇ ಅಭಿಷೇಕವಾಗಬೇಕು. ಗಾಲವ ತೀರ್ಥದ ನೀರಿನಿಂದಲೇ ದೇವಸ್ಥಾನದ ಕೈಂಕರ್ಯಗಳು, ಶಿವನಿಗೆ ಸಂಬಂಧಪಟ್ಟಂಥ ಎಲ್ಲ ಕೈಂಕರ್ಯಗಳು ನಡಿಬೇಕು. ಅದರಲ್ಲಿ ವ್ಯತ್ಯಾಸವಾಯಿತು, ಬಾವಿ ನೀರು ತಂದು ಹಾಕಿದ್ರು ಅಂದರೆ ಮರುದಿವಸದಿಂದ ಬಾವಿ ನೀರಿನಲ್ಲಿ ಹುಳ.
ಅಯ್ಯೋ,
ಬಹಳ ವಿಚಿತ್ರ ಕಪ್ಪು ಬಣ್ಣದ ಹುಳುಗಳು ತೇಲೋದು ಅಂತಂದ್ರೆ ಹೇಗೆ ಅಂದರೆ ಆ ನೀರು ಮತ್ತು ಬಳಸಲಿಕ್ಕೆ ಬರೋದಿಲ್ಲ, ಈ ಮಟ್ಟದಲ್ಲಿ ಆಗಿ ಕೂತ್ಕೊಳ್ಳುತ್ತದೆ. ಆ ನಂತರದಲ್ಲಿ ಪುನಃ ಮತ್ತೆ ಹೋಗಿ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡಿ ತಪ್ಪಾಯಿತು ಅಂತ ಹೇಳಿ ಹೇಳಿ ಅರ್ಚಕರು ಯಾಕೆಂತಂದ್ರೆ ತಪ್ಪಾಗಿದೆ ಅನ್ನೋ ತಕ್ಷಣದಲ್ಲಿ ಅಲ್ಲಿ ಗೊತ್ತಾಗ್ತದೆ. ಅದು ವಿಶೇಷ ಏನಪ್ಪ ಅಂತಂದರೆ ದೇವಸ್ಥಾನದಲ್ಲಿ ಯಾವುದೋ ಒಂದು ವ್ಯವಸ್ಥೆಯ ಕೊರತೆ ಆಗಿದೆ, ಏನೋ ಒಂದು ಅಚಾತುರ್ಯವನ್ನು ನಡೆಸಲಾಗಿದೆ ಅಂಥೇಳಿ ಗೊತ್ತಾಗೋದು ಹೇಗೆ ಅಂದರೆ ಆಗ್ನೇಯ ದಿಕ್ಕಿನ ಬಾವಿಯಲ್ಲಿ ಆಗ್ತಕ್ಕಂಥ ಹುಳುಗಳು, ಆ ನೀರು ಕೂಡ ಇನ್ನೇನು ಹತ್ತಿರ ಹೋಗ್ಲಿಕ್ಕೆ ಕೂಡ ಅಸಾಧ್ಯ ಇಲ್ಲ ಅನ್ನೋಷ್ಟು ಆ ನೀರು ನಾರ್ತದೆ. ಬಾವಿ ನೀರು ಸಾಧ್ಯವೇ ಇಲ್ಲ. ಅಲ್ಲಿ ಆ ಒಂದು ವ್ಯವಸ್ಥೆ ಅಂತಕ್ಕಂಥದ್ದು. ಅಲ್ಲಿ ಹೋಗಿ ಸೇವೆ ಮಾಡ್ತಕ್ಕಂಥವರು ಅಥವಾ ದೂರ ದೂರದ ಊರಿನಿಂದ ಬಂದವರು, ಮೂಲತಃ ಅದೇ ಊರಿನ ನಿವಾಸಿಗಳಾಗಿದ್ದವರು, ಅವರೆಲ್ಲರೂ ಎಲ್ಲೇ ಹೋಗಲಿ ಏನೇ ಆಗಲಿ ವರ್ಷಕ್ಕೊಂದು ಸಾರಿ ಬಂದು ಅಲ್ಲಿ ಸೇವೆಯನ್ನು ಮಾಡಿ ಹೋಗ್ತಾರೆ. ಕಾರಣ ಏನು ಅಂತಂದರೆ ಅವರು ಆ ಒಂದು ಕ್ಷೇತ್ರದಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು, ವಿಶೇಷವಾಗಿ ಪಾಪನಾಶಕ ಕ್ಷೇತ್ರ ಅದು. ಹಾಗಾಗಿ ಅವೆಲ್ಲವನ್ನು ಅಲ್ಲಿ ಪ್ರಾರ್ಥನೆ ಇತ್ಯಾದಿಗಳನ್ನು ಮಾಡಿಕೊಂಡು ಹೋಗಿರ್ತಕ್ಕಂಥವರೆಲ್ಲರಿಗೂ ಕೂಡ ಸಾಕಷ್ಟು ಅನುಗ್ರಹ ರೂಪದಲ್ಲಿ ಅವರಿಗೆ ಜೀವನ ಅಂತಕ್ಕಂಥದ್ದು ಉದ್ಧಾರ ಆಗಿದೆ. ಈ ಒಂದು ಮಹಾತ್ಮ ಇರತಕ್ಕಂಥ ಒಂದು ಮಹಾನ್ ಕ್ಷೇತ್ರ ಇದು.
ಬಹಳ ವಿಶೇಷವಾದ ಕ್ಷೇತ್ರದ ಕುರಿತಾಗಿ ತಿಳಿಸ್ಕೊಟ್ರಿ ಗುರುಗಳೇ. ಕೋಟೇಶ್ವರ ದೇವರ ಸನ್ನಿಧಾನ. ಗುರುಗಳೇ, ದೋಷ ಪರಿಹಾರ ವಿಭಾಗದಲ್ಲಿ ಇವತ್ತು ಕೋಟೇಶ್ವರ ಸ್ವಾಮಿ ದೇವಸ್ಥಾನ ಮಲೆನಾಡಿನಲ್ಲಿರುವಂಥದ್ದು, ಬಹಳ ಪರಮ ಪವಿತ್ರವಾಗಿರುವಂಥ ಜಾಗ.
ಹೌದು,
ಒಂದು ಚೂರು ಆ ಕಡೆ ಈ ಕಡೆ ಆದರೂ ಕೂಡ ಪದ್ಧತಿ ಹೇಗೆ ಸೂಚನೆಯನ್ನ ಈಶ್ವರ ನೀಡ್ತಾ ಇದ್ದಾನೆ.
ಕೊಡುತ್ತೆ.
ಈಗಲೂ ಕೂಡ ಕೆಲವೊಂದು ವಿಚಾರಗಳು ವಿಜ್ಞಾನಕ್ಕೆ ದೊಡ್ಡ ಸವಾಲು ಆಗಿ ನಿಲ್ಲತ್ತೆ.
ಹೌದೌದು ಹೌದು.
ಅಂತ ಒಂದು ಕ್ಷೇತ್ರದ ಬಗ್ಗೆ ತಾವು ಹೇಳ್ತಿದ್ರಿ. ಏನ್ ದೋಷ ಪರಿಹಾರ ಮಾಡ್ಕೊಳ್ಬಹುದು ಅಲ್ಲಿ ಹೋಗೋದ್ರಿಂದ?
ಮುಖ್ಯವಾಗಿ ಕೋಟೇಶ್ವರನ ಸನ್ನಿಧಾನದಲ್ಲಿರ್ತಕ್ಕಂತಹ ಸೇವೆಗಳು ಯಾವ್ಯಾವುದು? ಎಲ್ಲ ರೀತಿ ಶಿವನ ದೇವಸ್ಥಾನದಲ್ಲಿದ್ದಂಥ ಸೇವೆಗಳು ಅಲ್ಲೂ ಇದೆ. ಆದರೆ ವ್ಯತ್ಯಾಸ ಇರ್ತಕ್ಕಂಥದ್ದೆಲ್ಲಿ ಅಂತಂದರೆ ತೀರ್ಥಾಭಿಷೇಕದಲ್ಲಿ ವ್ಯತ್ಯಾಸ ಉಂಟು. ತೀರ್ಥಾಭಿಷೇಕಕ್ಕೆ ಬಾವಿ ನೀರನ್ನು ಬಳಸೋಕೆ ಅವಕಾಶ ಇಲ್ಲ ಅಂತ ಹೇಳಿದ್ನಲ್ಲ, ದೇವಸ್ಥಾನದ ವಾಯವ್ಯ ಭಾಗದಲ್ಲಿ ಅಲ್ಲಿ ಗಾಲವ ತೀರ್ಥ ಅಂಥೇಳಿ ಇರ್ತಕ್ಕಂಥದ್ದು. ಆ ಒಂದು ಗಾಲವ ತೀರ್ಥದ ನೀರನ್ನು ತಂದು ಅಭಿಷೇಕ ಮಾಡಿಸ್ತಕ್ಕಂಥದ್ದು ಮುಖ್ಯವಾಗಿ ಮೂರು ವಿಚಾರ ಅಲ್ಲಿ ಬರ್ತದೆ. ಯಾವುದು ಅಂತಂದರೆ ವಿದ್ಯಾಭ್ಯಾಸ.
ನಾನು ಗಮನಿಸಿರ್ತಕ್ಕಂಥ ರೀತಿಯಲ್ಲಿ ಹೇಳೋದಾದರೆ, ವಿದ್ಯಾಭ್ಯಾಸಕ್ಕೆ ಸಮಸ್ಯೆ ಇರತಕ್ಕಂತಹ ಅನೇಕರು ಅಲ್ಲಿ ಹೋಗಿ ಆ ದೇವರಿಗೆ ಸರಿಯಾದ ರೀತಿಯಲ್ಲಿ ಪಂಚಾಮೃತ ರುದ್ರಾಭಿಷೇಕ ಇತ್ಯಾದಿಗಳನ್ನು ಮಾಡಿಸಿ ಬಂದ ಪಕ್ಷದಲ್ಲಿ, ಸರಿಯಾದ ರೀತಿಯಲ್ಲಿ ಎಲ್ಲವನ್ನೂ ವ್ಯವಸ್ಥಿತವಾಗಿ ನಡೆಸಿದ ಪಕ್ಷದಲ್ಲಿ ವಿದ್ಯಾವಂತರಾಗ್ತಕ್ಕಂಥದ್ದು, ಆ ದೇವಸ್ಥಾನಕ್ಕೆ ಒಳ್ಳೆ ರೀತಿಯಲ್ಲಿ ನಡ್ಕೊಂಡಿರ್ತಕ್ಕಂಥವ್ರು ಅನೇಕರು ಇವತ್ತು ವಿದೇಶಗಳಲ್ಲಿ ದೊಡ್ಡ ದೊಡ್ಡ ಉದ್ಯೋಗದಲ್ಲಿದ್ದಾರೆ. ನಾನು ಕಂಡಿರ್ತಕ್ಕಂಥದ್ದನ್ನ ಹೇಳ್ತಾ ಇದ್ದೀನಿ. ವಿದೇಶದಲ್ಲಿ ಅದ್ಭುತವಾಗಿ ದೊಡ್ಡ ದೊಡ್ಡ ಉದ್ಯೋಗದಲ್ಲಿ ಸಾಕಷ್ಟು ಸಂಪಾದನೆ ಮಾಡಿಕೊಂಡು ಇವತ್ತಿಗೂ ಊರಿಗೆ ಬಂದರೆ ತಪ್ಪದೇ ಕ್ಷೇತ್ರಕ್ಕೆ ಬಂದು ದೇವಸ್ಥಾನಕ್ಕೆ ಬಂದು ಸೇವೆಯನ್ನು ಮಾಡಿ ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಇದು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟು. ಆರೋಗ್ಯಕ್ಕೆ ಸಂಬಂಧಪಟ್ಟು ಅಲ್ಲಿ ಬಂದಿರತಕ್ಕಂಥವ್ರಿಗೆ ಎಷ್ಟೋ ಜನರಿಗೆ, ಅದು ಕೂಡ ನಮ್ಮ ಎದುರುಗಡೆ ದಾಖಲೆ ಇದೆ. ಒಬ್ಬ ಮನುಷ್ಯನಿಗೆ ಅಲ್ಲಿ ನಡೆದ ಒಂದು ಘಟನೆ ಹೇಳಬೇಕು. ಆಕಸ್ಮಿಕವಾಗಿ ಕಾಡಿನಲ್ಲಿ ಹೋಗಿರ್ತಕ್ಕಂಥ ಸಂದರ್ಭದಲ್ಲೆಲ್ಲ ಸ್ವಲ್ಪ ಮಲೆನಾಡಿನ ಜನ ಕಾಡಿನಲ್ಲಿ ಹೋಗ್ತಕ್ಕಂಥದ್ದಿರುತ್ತೆ. ಮಳೆಗಾಲದಲ್ಲೂ ಹೋಗ್ತಾರೆ, ಏನಾದ್ರು ತರಕಾರಿ ಗಿರ್ಕಾರಿ ಸಿಗುತ್ತೆ ಅಂತ ಹೋಗ್ತಾರೆ. ಕಾಡಿನ ತರಕಾರಿಗಳು ನಮ್ಗೆ ಗೊತ್ತಿಲ್ಲ ಅಷ್ಟೇ. ಇವತ್ತು ಬೆಂಗಳೂರಿನಂಥ ಪಟ್ಟಣದಲ್ಲಿರ್ತಕ್ಕಂಥವರಿಗೆ ಕಾಡಲ್ಲಿ ಸಿಗ್ತಕ್ಕಂಥ ಎಷ್ಟೋ ತರಕಾರಿಗಳ ಬಗ್ಗೆ ಗೊತ್ತಿಲ್ಲ. ಹಾಗೆ ತರಕಾರಿ ತರಲಿಕ್ಕೆ ಹೋಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ಮೇಲೆ ಕರಡಿ ದಾಳಿ ಮಾಡ್ತು. ಕರಡಿ ದಾಳಿ ಮಾಡಿ ಆತನನ್ನು ಕಚ್ಚಿ ಸಂಪೂರ್ಣವಾಗಿ ಹರಿದು ಬಿಡ್ತು ಮುಖನೆಲ್ಲ. ತುಂಬ ದೊಡ್ಡ ಮಟ್ಟದ ಗಾಯ ಎಲ್ಲ ಆಗಿತ್ತು. ಆ ಮನುಷ್ಯ ಅದಕ್ಕೆ ಎಷ್ಟು ಔಷಧಿ ಮಾಡಿಸಿದ್ರೂ ಕೂಡ ಹುಷಾರು ಸಂಪೂರ್ಣ ಆಗದೇ ಇದ್ದಿದ್ದು, ಕರಡಿ ಕಚ್ಚಿದ್ದು. ಆ ನಂತರದಲ್ಲಿ ಅಲ್ಲಿ ಬಂದು ಸೇವೆ ಇತ್ಯಾದಿಗಳನ್ನು ಮಾಡಿ ಆ ಒಂದು ತೀರ್ಥದಿಂದ ಆ ಒಂದು ಗಾಯಗಳನ್ನು ತೊಳಿತಾ ಬಂದು ಸಂಪೂರ್ಣವಾಗಿ ಗುಣಮುಖನಾಗಿರ್ತಕ್ಕಂಥ ಒಂದು ಲಕ್ಷಣವನ್ನು ನಾವು ನೋಡಿದ್ದೇವೆ. ಇದೊಂದು ವಿಚಾರ ಆಯಿತು. ಇನ್ನೊಂದು ಏನಂತಂದರೆ ರಕ್ಷಣೆ. ರಕ್ಷಣೆ ವಿಷಯದಲ್ಲೂ ಅಷ್ಟೇ. ಅಲ್ಲಿ ಬಂದು ಆ ಶಿವನಿಗೆ ಮಾಮೂಲಿ ಪೂಜಾದಿಗಳನ್ನು ಮಾಡಿ ನೈವೇದ್ಯ ರೂಪದಲ್ಲಿ ಅಲ್ಲಿ ನಡೀತಕ್ಕಂಥದ್ದು ಅಕ್ಕಿಯನ್ನು ಸಮರ್ಪಣೆ ಮಾಡ್ತಾರೆ. ಹಣ್ಣುಕಾಯಿಯನ್ನು ಬಿಟ್ಟು ಕೆಲವು ಕ್ಷೇತ್ರಗಳಲ್ಲಿ ಅನ್ನ ನೈವೇದ್ಯ ಇದ್ದ ಹಾಗೆ ಇಲ್ಲಿ ಅಕ್ಕಿಯನ್ನು ನೈವೇದ್ಯ ಮಾಡ್ತಕ್ಕಂಥ ಒಂದು ಕ್ರಮ ಇದೆ. ಆ ಕ್ರಮದಂತೆ ಅಲ್ಲಿ ಬಂದು ಅಕ್ಕಿಯನ್ನು ನೈವೇದ್ಯ ಮಾಡಿಸಿ ಸಮರ್ಪಣೆ ಇತ್ಯಾದಿಗಳನ್ನು ಮಾಡಿ ಹೋದವರಿಗೆ ಅನೇಕ ರೀತಿಯ ವಿಷಯಗಳಲ್ಲಿ ಅದು ಕೆಲವು ಸಂದರ್ಭ ಏನಾಗ್ತದೆ ಅಂದರೆ, ಈ ಮಾಟ ಮಂತ್ರ ಶತ್ರುಗಳು ಇತ್ಯಾದಿಗಳು ಸುಮ್ಮನೆ ಅನಾವಶ್ಯಕವಾಗಿ ಕೀಟಲೆ ಕೊಡ್ತಾ ಇದ್ದರೆ, ತೊಂದರೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿ ಸೇವೆಯನ್ನು ಮಾಡಿ ಹೋದಂಥ ಎಷ್ಟೋ ಜನರಿಗೆ ಆ ಒಂದು ಬಾಧೆಯಿಂದ, ಆ ಒಂದು ಸಮಸ್ಯೆಯಿಂದ ಸಂಪೂರ್ಣವಾದಂಥ ಪರಿಹಾರ ಅಂತಕ್ಕಂಥದ್ದು ಸಿಕ್ಕಿದೆ. ಹಾಗಾಗಿ ಅಲ್ಲಿ ಹೋಗಿ ನಿಮ್ಮ ಯಾವ ಸಮಸ್ಯೆ ಇದೆ ಅನ್ನೋ ವಿಚಾರವನ್ನು ಅಲ್ಲಿರ್ತಕ್ಕಂತಹ ಪ್ರಧಾನವಾಗಿ ಯಾರು ಅಲ್ಲಿ ಕೈಂಕರ್ಯ ಮಾಡೋರಿದ್ದಾರೆ ದೇವಸ್ಥಾನದ ಒಳಭಾಗದಲ್ಲಿ ಅರ್ಚಕರು, ಅವರಲ್ಲಿ ವಿಷಯವನ್ನು ಹೇಳಿ ಇಂಥ ಒಂದು ಸಮಸ್ಯೆ ಇದೆ ಅಂತ ಹೇಳಿದಾಗ ಒಳಗಿನಿಂದ ಅವರಿಗೆ ಒಂದು ಪ್ರಚೋದನೆ ಅಂತಕ್ಕಂಥದ್ದು ಬರ್ತದೆ. ಯಾಕೆಂದರೆ ನಿಷ್ಠಾವಂತರ ಅಲ್ಲದೆ ಇರತಕ್ಕಂಥವರನ್ನು ಆ ಕ್ಷೇತ್ರ ಒಳಗಡೆ ಇಟ್ಕೊಳ್ಳೋದಿಲ್ಲ, ಅದು ವಿಶೇಷ. ಅಲ್ಲಿ ಹೊರಟು ಹೋಗ್ತಾರೆ ಅವರು. 3-4 ದಿವಸ ವಾರಕ್ಕೆ ಬಿಟ್ಟು ಹೋಗಿರ್ತಕ್ಕಂಥ ಅರ್ಚಕರು ಕೂಡ ಇದ್ದಾರೆ, ವರ್ಷಗಟ್ಟಲೆ ಮಾಡಿದವರು ಕೂಡ ಇದ್ದಾರೆ.
ಹಾಗಾಗಿ ಅಂಥವರನ್ನು ಹೋಗಿ ಅಲ್ಲಿ ಅರ್ಚಕರನ್ನು ಭೇಟಿ ಮಾಡಿ ವಿಷಯವನ್ನು ತಿಳಿಸಿ ಸಮಸ್ಯೆಯನ್ನು ಹೇಳಿಕೊಂಡು ಅವರು ಯಾವ ಸೇವೆಯನ್ನು ಮಾಡಿ ಸರಿ ಹೋಗ್ತದೆ ಅಂತ ಒಂದು ಪ್ರೇರೇಪಣೆ, ದೈವ ಪ್ರೇರಣೆಯಿಂದ ಕೊಡ್ತಾರೋ ಆ ರೀತಿಯ ಸೇವೆಯನ್ನು ಮಾಡಬೇಕು. ಇದಾದ ನಂತರದಲ್ಲಿ ಪೂರ್ಣವಾಗಿರತಕ್ಕಂಥ ಅನುಗ್ರಹ. ಇಂತಿಷ್ಟು ಬಾರಿ ಬನ್ನಿ ಅಂತ ಕೂಡ ಹೇಳ್ತಾರೆ ಅವರು. ಯಾವುದೇ ರೀತಿಯಾಗಿರ್ತಕ್ಕಂಥ ಹಣ ಅಲ್ಲಿ ಡಿಮಾಂಡಿಂಗ್ ಇಲ್ಲ. ಇಂತಿಷ್ಟು ಕೊಟ್ಟರೆ ನಾವು ಮಾಡೋದು, ನೀವು 300 ರೂಪಾಯಿ ಕೊಟ್ಟೇ ತೆಂಗಿನಕಾಯಿ ತಗೋಬೇಕು, 500 ರೂಪಾಯಿ ಕೊಟ್ಟೇ ಯಂತ್ರ ತಗೋಬೇಕು, ಈ ಥರದ ವ್ಯವಸ್ಥೆ ಇಲ್ಲ ಅಲ್ಲಿ. ನಿಮ್ಮ ಶಕ್ತಿಯಾನುಸಾರ ಸೇವೆಯನ್ನು ಮಾಡಬಹುದು. ಹಾಗಾಗಿ ಹೋಗಿ ನಿಮ್ಮ ಸಮಸ್ಯೆಯನ್ನು ಹೇಳಿಕೊಂಡು ಅಲ್ಲಿ ಏನು ಪ್ರೇರೇಪಣೆ ಆಗ್ತದೆ ಆ ಒಂದು ಆಚರಣೆಯನ್ನು ಮಾಡಿ ಸುಖ, ಶಾಂತಿ, ನೆಮ್ಮದಿ ಇತ್ಯಾದಿಗಳನ್ನೆಲ್ಲ ಹೊಂದಲಿಕ್ಕೆ ಅವಕಾಶ ಉಂಟು.
ಗುರುಗಳೇ, ದೋಷ ಪರಿಹಾರ ವಿಭಾಗದಲ್ಲಿ ಯಾರೆಲ್ಲ ಹೋದರೆ ಏನೆಲ್ಲ ಪರಿಹಾರ ಕಂಡ್ಕೊಳ್ಬಹುದು ಕೋಟೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ತಿಳಿಸ್ಕೊಟ್ಟಿದ್ದೀರಾ. ಈಗ ಮುಂದಿನ ರಾಶಿಗಳ ಕುರಿತಾಗಿ ತಿಳಿಸಿ ಗುರುಗಳೇ.